Hi friends, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಹೇಗಿದ್ರು ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಇಂಡಿಯಾ ಗೆದ್ಕೊಂಬಂತು ಸ್ನೇಹಿತರೆ. ಅದು ಕೂಡ ಬಾರ್ಬಡೋಸಲ್ಲಿ ವೆಸ್ಟ್ ಇಂಡೀಸ್ ನೆಲದಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನು ಬಗ್ಗು ಬಡಿದು ಟಿ ಟ್ವೆಂಟಿ ವಿಶ್ವಕಪ್ಗೆ ಮುತ್ತಿಟ್ಟಿದೆ ಸ್ನೇಹಿತರೆ. ಹೀಗಿರುವಾಗ ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳ್ದಿದ್ರೆ ತಪ್ಪಾಗಿ ಬಿಡುತ್ತೆ, ಅದೇ hardhikpandya. hardhikpandya ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇರೋ ವಿಷಯನೇ ಸ್ನೇಹಿತರೆ. ನಿನ್ನೆ ಮ್ಯಾಚಲ್ಲಿ ಮ್ಯಾಚ್ ಗೆಲ್ಲಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದವರಲ್ಲಿ hardhikpandya ಕೂಡ ಒಬ್ಬರು. ಇಂಪಾರ್ಟೆಂಟ್ ಮಿಲ್ಲರ್ ವಿಕೆಟನ್ನು ಎತ್ಕೊಂಡ್ರು, ಇಂಪಾರ್ಟೆಂಟ್ ಕ್ಲಾಸಿನ್ ವಿಕೆಟನ್ನು ತೆಗೆದ್ರು. ಈ ಒಂದು ವಿಕೆಟ್ಗಳ ಒಂದು ನೆರವಿನಿಂದ ಕ್ಲಾಸಿನನ್ನು ಔಟ್ ಮಾಡಿದ್ದಾಗಬಹುದು, ಮಿಲ್ಲರ್ ಔಟ್ ಮಾಡಿದ್ದಾಗ್ಬೋದು. ಈ ಎರಡು ವಿಕೆಟ್ ತಗೊಂಡಿದ್ರಿಂದ ಭಾರತ ತಂಡ ತುಂಬ ಸುಲಭವಾಗಿ, ತುಂಬ ಸುಲಭವಾಗಿ ಅಂತ ಹೇಳಲಿಕ್ಕಾಗೋದಿಲ್ಲ, ವಿರೋಚಿತವಾಗಿ ಭಾರತ ವಿಶ್ವಕಪ್ಪನ್ನು ಗೆಲ್ತು ಸ್ನೇಹಿತರೆ. ನನಗೆ ಈ ವ್ಯಕ್ತಿಯ ಬಗ್ಗೆ ಒಂದೆರಡು ಮಾತಾಡಬೇಕು ಅನ್ನಿಸ್ತು ಸ್ನೇಹಿತರೆ. ಈ ವ್ಯಕ್ತಿ ಯಾವಾಗ ನಮಗೆ ಜಾಸ್ತಿ ಹತ್ತಿರ ಆಗಿದ್ದು ಅಂತಂದರೆ ಅದು ಎರಡು ಸಾವಿರದ ಹದಿನೇಳರಲ್ಲಿ. ಎರಡು ಸಾವಿರದ ಹದಿನೇಳರ ಒಂದು ಮ್ಯಾಚ್ನಲ್ಲಿ ಚಾಂಪಿಯನ್ಸ್ ಟ್ರೋಫಿ ಫೈನಲ್ಗೆ ಹೋಗಿತ್ತು ಭಾರತ ತಂಡ. ಆಗ ಫೈನಲ್ನಲ್ಲಿ ನಮ್ಮ ಎದುರಾಳಿಯಾಗಿದ್ದು ಪಾಕಿಸ್ತಾನ. ಪಾಕಿಸ್ತಾನ ಮೊದಲು ಬ್ಯಾಟ್ ಮಾಡಿ ಮುನ್ನೂರ ಮೂವತ್ತೆಂಟು ರನ್ಗಳ ಟಾರ್ಗೆಟನ್ನು ಭಾರತಕ್ಕೆ ನೀಡಿತ್ತು. ಆದರೆ ಭಾರತ ತಂಡ ಹೀನಾಯವಾಗಿ ಸೋಲ್ತು ಸ್ನೇಹಿತರೆ ಆ ಒಂದು ಮ್ಯಾಚಲ್ಲಿ. ಆ ಒಂದು ಮ್ಯಾಚಲ್ಲಿ ಎಲ್ಲರೂ ಕೂಡ ಬೇಗ ಬೇಗ ವಿಕೆಟ್ ಕೊಟ್ಟು ನಿರ್ಗಮಿಸ್ತಾ ಇದ್ದರೆ ಅಲ್ಲಿ ನೆಲ ಕಚ್ಚಿ ನಿಂತು ಆಡ್ದವನೇ hardhikpandya. ಅವತ್ತು hardhikpandya ಯಾರು, ಆ ಆತನ ಆಟ ಏನು ಅನ್ನೋದನ್ನು ಇಡೀ ಜಗತ್ತು ನೋಡ್ತು ಸ್ನೇಹಿತರೆ. ಅವತ್ತು ಗೆಲ್ಲಲು ತುಂಬ ಟಾರ್ಗೆಟ್ ಬೇಕಿದ್ದರೂ ಕೂಡ ಒಂದು ಕ್ಷಣ ಪಾಕಿಗಳು ತಮ್ಮ ಪ್ಯಾಂಟ್ನಲ್ಲಿ ಮೂತ್ರ ಮಾಡಿಕೊಂಡಿದ್ರು. ಆ ರೇಂಜಿಗೆ ಹವಾವನ್ನು ಎಬ್ಬಿಸಿದ್ರು hardhikpandya ಸ್ನೇಹಿತರೆ. ಮತ್ತು ಅದೆಲ್ಲದರ ಆದಮೇಲೆ ಅವರ ವೈಯಕ್ತಿಕ ಜೀವನದಲ್ಲಿ ಆದಂಥ ಕೆಲವು ಏರುಪೇರುಗಳು ಎಲ್ಲರಿಗೂ ಅಟ್ರಾಕ್ಷನ್ ಆದಂಗೆ ಅವರಿಗೂ ಆಗುತ್ತೆ. ಅದೇ ರೀತಿ ಒಬ್ಬಳು ಸರ್ಬಿಯಾ ದೇಶದ ನಟಿಯನ್ನು ಮದುವೆ ಆಗ್ತಾರೆ. ಆ ನಟಿ ಅವರೊಟ್ಟಿಗೆ ಸರಿಯಾಗಿ ಬಾಳದೆ ನನಗೆ ಡೈವರ್ಸ್ ಬೇಕು ಬೇಕು ಅಂತ ಹೇಳಿಬಿಟ್ಟು ಹಠ ಮಾಡ್ತಾ ಇರ್ತಾರೆ. ಈ ತರಹದ ಒಂದು ಮಾನಸಿಕ ಯಾತನೆಯಲ್ಲೂ ಕೂಡ ಆತ ಮುಂಬೈ ಇಂಡಿಯನ್ಸ್ ಪರವಾಗಿ ಕ್ಯಾಪ್ಟನ್ಸಿಯನ್ನು ತಗೊಂಡು ಆಟ ಆಡ್ತಾನೆ ಸ್ನೇಹಿತರೆ. ಅದು ಕೂಡ ಈ ರೀತಿಯಾಗಿ ಬೆಳೆದು ಬಂದಂಥ hardhikpandya Gujarat ಟೈಟಾನ್ಸ್ನಲ್ಲಿ ಒಂದು ಕಪ್ ಕೂಡ ಗೆಲ್ಲಿಸ್ಕೊಡ್ತಾರೆ. ಆದರೆ ಹಾರ್ದಿಕ್ ಪಾಂಡ್ಯವನ್ನು ಏಟ್ ಮಾಡಲಿಕ್ಕೆ ಶುರು ಮಾಡಿದ್ದು ಜನ ಯಾವಾಗ ಅಂದರೆ ಇತ್ತೀಚೆಗಷ್ಟೇ, ಈಗೊಂದು ಟೂ ಮಂತಿಂದ. ಯಾವಾಗ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಯನ್ನು ಕಿತ್ತು ಹಾರ್ದಿಕ್ ಪಾಂಡ್ಯ ಅವರಿಗೆ ಮುಂಬೈ ಕ್ಯಾಪ್ಟನ್ಸಿ ಕೊಟ್ಟರೋ ಆವಾಗಲಿಂದ ಜನಗಳಿಗೆ ಹಾರ್ದಿಕ್ ಪಾಂಡ್ಯ ಮೇಲೆ ಸಿಟ್ಟು ಬರಲಿಕ್ಕತ್ತಿತು. ಮತ್ತು I P ಎಲ್ನಲ್ಲಿ ರೋಹಿತ್ ಶರ್ಮಾ ಅವರನ್ನು ನಡೆಸಿಕೊಂಡ ರೀತಿ ಅದು ಕೂಡ ಸರಿ ಇರಲಿಲ್ಲ. ಹೀಗೆಲ್ಲ ಜನಗಳು ಅವರನ್ನು ತುಂಬ ಅವಮಾನ ಮಾಡಿದರು. ಮನೆಯಲ್ಲಿ ಹೆಂಡತಿ ಕೂಡ ಅವಮಾನ. ಆ ಹೆಂಡತಿ ಒಂದು ಪೋಸ್ಟ್ ಹಾಕ್ತಾಳೆ, ಹಾರ್ದಿಕ್ ಪಾಂಡ್ಯ ಅವರ ಹೆಂಡತಿ, ಸದ್ಯದಲ್ಲೇ ಒಬ್ಬರು ಬೀದಿಗೆ ಬೀಳುವ ತವಕದಲ್ಲಿದ್ದಾರೆ ಅಂತ. ಅದೇನೋ ಎಂಬತ್ತು ಪರ್ಸೆಂಟ್ ಆಸ್ತಿನ ಹಾರ್ದಿಕ್ ಪಾಂಡ್ಯ ಅವರಿಗೆ ಕೊಡಬೇಕಂತೆ, ಆ ಥರ ಎಲ್ಲ ನ್ಯೂಸ್ ಓಡಾಡ್ತಿತ್ತು. ಅಂತಹ ಮಾನಸಿಕ ಯಾತನೆಯಲ್ಲೂ ಕೂಡ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಆಡಿ ಫೈನಲ್ನಲ್ಲಿ ಗೆಲ್ಲಿಸಿಕೊಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ ಹಾರ್ದಿಕ್ ಪಾಂಡ್ಯ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮತ್ತು ಇನ್ನೊಂದು ವಿಷಯ ಏನಪ್ಪ ಹೇಳಬೇಕು ಅಂದರೆ, ಈ ಒಂದು ವರ್ಲ್ಡ್ ಕಪ್ಪಲ್ಲಿ ಹಾರ್ದಿಕ್ ಪಾಂಡ್ಯ ಅವರಿಗೆ ಜಾಸ್ತಿ ಬ್ಯಾಟಿಂಗ್ ಸಿಕ್ಕಿಲ್ಲ ಅಂದರೂ ಕೂಡ ಸಿಕ್ಕಿರೋ ಕಡಿಮೆ ಬ್ಯಾಟಿಂಗ್ಗಳಲ್ಲೇ ತುಂಬ ಚೆನ್ನಾಗಿ ಆಡಿದ್ದಾರೆ ಸ್ನೇಹಿತರೆ. ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಸುಮಾರು ಹನ್ನೆರಡು ಬಾಲ್ಗೆ ಇಪ್ಪತ್ತ್ಮೂರು ರನ್ನನ್ನು ಹೊಡಿತಾರೆ. ಕಂಟಿನ್ಯೂ ಎರಡು ಸಿಕ್ಸು, ಮೂರನೇ ಸಿಕ್ಸ್ ಹೊಡೆಯೋಕೆ ಹೋಗಿ ಔಟ್ ಆಗ್ತಾರೆ. ಈ ರೀತಿಯಾದಂಥ ಕಡಿಮೆ ಬಾಲಿಗೆ ಜಾಸ್ತಿ ರನ್ನನ್ನು ಹೊಡೆದು ಔಟ್ ಆಗಿರೋ ಒಂದು ಉದಾಹರಣೆ ಈ ಒಂದು ಇದರಲ್ಲಿದೆ. ಅದೇನೇ ಆಗಲಿ ಸ್ನೇಹಿತರೆ, ಹಾರ್ದಿಕ್ ಪಾಂಡ್ಯ ಇನ್ನು ಮುಂದೆ ಭವಿಷ್ಯದ ಭಾರತ ತಂಡದ ನಾಯಕ ಅಂದರೂ ಕೂಡ ಯಾವುದೇ ತಪ್ಪಿಲ್ಲ, ಮತ್ತು ತಪ್ಪಾಗೋದು ಇಲ್ಲ, ಅಷ್ಟು ಕಲೆ ಇದೆ. ಮತ್ತು ಸರ್ವಶ್ರೇಷ್ಠ ಆಲ್ರೌಂಡರ್ ಅಂತ ಕೂಡ ಹೇಳ್ಬೋದು. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಬ್ಯಾಟಿಂಗನ್ನು ಚೆನ್ನಾಗಾಡಿ ಬೌಲಿಂಗಲ್ಲಿ ಸ್ಪಿನ್ ಬೌಲರ್ ಇರ್ತಾರೆ, ಫಾಸ್ಟ್ ಬೌಲರ್ ಇರಲ್ಲ. ಆದರೆ ಈ ವ್ಯಕ್ತಿ ಫಾಸ್ಟ್ ಬೌಲರ್ ಇದ್ದಾರೆ. ಇದೇ ಒಂದು ಇವರಲ್ಲಿರುವಂತಹ ಒಂದು ಡಿಫ್ರೆಂಟ್ ಸ್ಕಿಲ್ ಅಂತ ಹೇಳ್ಬೋದು ಸ್ನೇಹಿತರೆ.
ಸ್ನೇಹಿತರೆ, hardhikpandya ಅವರ ಬಗ್ಗೆ ಇನ್ನೆಷ್ಟು ಹೇಳಲಿಕ್ಕಾಗುತ್ತೆ, ಇಷ್ಟನ್ನು ಹೇಳ್ಬೋದು. ಆದಷ್ಟು ಬೇಗ ಅವರ ವೈಯಕ್ತಿಕ ಜೀವನ ಕೂಡ ಸರಿ ಹೋಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕೋ ವಿಡಿಯೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ
ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.